ಏನು ಮಾಡ್ತಾಯಿದ್ದೀಯ ಸರಿ? ಏನು ತೋರಿಸ್ತಿದ್ದೀಯ ಮಿರರಿಗೆ? ನೈನ್ ಪಾಲಿಶ್ ತೋರಿಸ್ತಾ ಇದೆಯಾ? ಹೆಂಗೆ ಕಾಣಿಸ್ತಾ ಇದೆಯಾ? ಹಾಂ, ಚೆನ್ನಾಗಿ ಕಾಣಿಸ್ತೈತೆ ನೈನ್ ಪಾಲಿಶು? ಚೆನ್ನಾಗೈತನವ? ಹಾಂ, ತುಟ್ಟಿಗೆಲ್ಲ ಯಾಕೆ ಹಚ್ಕೊಂಡಿದ್ಯಾ? ತೋರ್ಸು, ಕೈಯಿಂದ ಹೆಂಗೆ ಹಚ್ಕೊಂಡಿದ್ಯಾ?
ನೀನು ನೋಡಿಲ್ಲ, ನನ್ನ ಶರ್ಟ್ಗೆಲ್ಲ ಹೆಂಗ್ ಮಾಡೋದು ನೋಡಿಲ್ಲ.
ಓ ಸು ಏನಯ್ಯ ನಿನ್ನ ಶರ್ಟು ಅದು ಹೆಂಗೆ ಮಾಡಿದ್ಲು?
ಹಾಂ, ಬಂದು ನನ್ನ ಹತ್ರ ಬಂದು ಬಂದ್ಬಿಟ್ಟೆಲ್ಲ ಮಾಡಿದ್ರು.
ಓ ಕೈ ನೀನು ಕರ್ಕೊಂಡಲ್ಲ ಹೋಗಿ ನಿನ್ ಅವ್ಳ ಕೈ ಬೆರಳಿಂದಾಗಿದ್ದ.
ಹ್ಞೂ.
ಏ ಪೆದ್ದಿ, ನಿಂಗೆ ಅಷ್ಟು ಗೊತ್ತಾಗಲ್ವಾ? ಹಾಂ, ಪಪ್ಪ ಶರ್ಟಿಗೆಲ್ಲ ಮಾಡಿದ್ಯಲ್ಲ,
ಸುಮ್ಮನಿರೋ, ಮತ್ತೆ ಬೆಳಿತೀಯ, ಮತ್ತೆ ಎಲ್ಲ ಕಡೆ ಮಾಡ್ಬೇಡ.
ಸುಮ್ಮನೆ ಆರಸ್ ಕಚ್ಚಡಿ ಕುತ್ಕೊಂಡು ಕೈ. ಅಮ್ಮರು ಹೋದ್ರಾ? ಹ್ಞೂ, ಉಫ್ ಉಫ್ ದೂರದಲ್ಲಿ ಉಫ್ ಉಫ್ ಮಾಡು, ಕುತ್ಕೊಂತ ಫಸ್ಟು ಸೈಲೆಂಟಾಗಿ, ಆಮೇಲೆ ಉಫ್ ಉಫ್ ಮಾಡು. ಏಯ್ ಹೊಡಿತೀನಿ.
ಸರಿ.
ಏನು ನಿನ್ನ ಕಿತಾಪತಿ ಕಾಟ ತಡಿಯೋಕ್ಕಾಯ್ತಿಲ್ವಲ್ಲ ಸರಿ ನನಗೆ. ಈಗಲೇ ಶೋಕಿ ಬೇಕಾ ನಿನಗೆ? ಏನಿನ್ನವೆಲ್ಲ ಆಟಗಳು? ಹಾಂ, ನೋಡ್ಬರೋ ಮೇಲೆ ಎಲ್ಲಿ ತೋರ್ಸ ನಿನ್ನ ಬಟ್ಟೆನ. ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ನನ್ನ ಕಡೆ ತಿರುಗಿ, ಅಲ್ಲಿ ನೋಡಮ್ಮ ಇಲ್ಲಿ. ನಾನು ಪ್ಯಾಂಟು ಶರ್ಟ್ ಹಾಕಿದ್ರೆ ಅದ್ರ ಮೇಲೆ ಚಡ್ಡಿ ಹಾಕೊಂಡು, ಅದ್ರ ಮೇಲೆ ಶರ್ಟ್ ಹಾಕೊಂಡು, ಅಣ್ಣ ಸ್ಲಿಪ್ಪರ್ ಹಾಕೊಂಡು, ಅವ್ಳು ವೆರೈಟಿ ಬ್ಯಾಗ್ ಹಾಕೊಂಡು ನೋಡು, ನಾನು ಬಿಸ್ಲಿಗೆ ಹೋಗ್ತೀನಿ ಹೆಂಗ್ ಕಾಣ್ತೀನಿ ಅಂತ ಗೊತ್ತವಳೆ ಕಣಮ್ಮ. ಸರಿ ಮತ್ತು ಎಲ್ಲಿ ಎಲ್ಲಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಎಲ್ಲಿಗೆ ಹೋಯ್ತಿದ್ದೀರಾ? ಬಾಯಲ್ಲಿ ನೀನು ಅವತಾರ ನೋಡಿ ನಾಯಿಗಳಿದ್ರೆ ನಾಯಿ ಓಡಿಸ್ಕೊಂಬತ್ತವೆ. ಬಾಯಲ್ಲಿ ಅಲ್ಲಿ ಹೋಗ್ಬಾರ್ದು, ಬಾಯಲ್ಲಿ ಬನ್ನಿ, ಬನ್ನಿ ಇಲ್ಲಿ. ಏನೇ ನಿನ್ನ ಅವತಾರ ನೋಡಿ ನಗು ಬರುತ್ತೆ. ಏ no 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 don't touch. ಬಾ ಅಲ್ಲಿ ಬೂಗ್ ಮಾತ್ರ ಹಸಿ ಮೇವಿರುತ್ತೆ. ಈ ಕಡೆ ತಿರ್ಗೊಂದು ಫೋಟೋ ತೆಗಿತೀನಿ. ನೀನು ಅವತಾರ ತೋರಿಸು. ಪ್ಯಾಂಟ್ ಮೇಲೆ ಚಡ್ಡಿ, ಶರ್ಟ್ ಮೇಲೆ ಅಲ್ಲ, ಟೀ ಶರ್ಟ್ ಮೇಲೆ ಶರ್ಟು, ತಾತಂದು ಸ್ಲಿಪ್ಪರು, ನಿಂದು ವ್ಯಾನಿಟಿ ಬ್ಯಾಗು, ಟ್ರೆಡಿಷನಲ್ ಬಳೆ, ಏನು ನಿಂದು? ಆ ಎಲ್ಲೆಲ್ಲಿ ಹೋಯ್ತಿದ್ಯವ? ಬಾರವ ಇಲ್ಲಿ. ನೋಡಿ ಗೈಸ್, ನನ್ನ ಮಗಳು ಅವತಾರನ. ಅಯ್ಯೋ, ನಿಮ್ಮ ಮನೇಲೂ ಹಿಂಗೇನ ಮಕ್ಕಳಿದ್ರೆ ಏನು ಮಾಡೋಣ ನಾವು? ಇವ್ನು ಹಿಡ್ದು ಹಿಡ್ದು ಎಲ್ಲಿ ಬಿಡ್ತಿದ್ದಿ ತಾತನ ಸ್ಲಿಪ್ಪರಾ? ಹಾಂ, ಎಲ್ಲಿ ಬಿಡ್ತಾ ಇದೀಯ? ಎಲ್ಲಿ ಬಿಡ್ತಾ ಇದೀಯ? ನೀರು ಗೀರೆಲ್ಲ ತುಂಬಂಗಿಲ್ಲ, ನಡೀರಿ ನಡೀರಿ ಒಳಗೆ ನಡಿ. ಬ್ಯಾಗ್ ತಗ, ಬ್ಯಾಗ್ ತಗ, ಅಲ್ಲಿ ನೀರಿಲ್ಲ ನಡಿ. ಸರಿ ಹೇಳ್ದಷ್ಟು ಕೇಳು, ಸರಿ ಬ್ಯಾಗ್ ತಗ, ತಗೊಳ್ಳಿ ಅಲ್ಲಿ ಬ್ಯಾಗ. ಒಳಗೆ ಹೋಯ್ತೀನಿ ಈಗ, ಮನೆ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಹೊಡಿತೀನಿ. ನೋ, ನೀನೇ ಶಕ್ತಿಮಾನ, ಪ್ಯಾಂಟ್ ಮೇಲೆ ಚಡ್ಡಿ, ಚಡ್ಡಿ ಮೇಲೆ ಪ್ಯಾಂಟು ಅನ್ನೋಕ್ಕೆ. ಅವಳು ಅವತಾರ ನೋಡಮ್ಮ, ನಗು ಬತ್ತಿಲ್ವನಮ್ಮ ನಿಂಗೆ? ಬೇಡ ನಡಿ.
ನೀರು ಕುಡಿತೀರೇನೆ?
ಕುಡಿಯೋಕ್ಕಲ್ಲ ಅವಳಿಗೆ, ಆಟ ಆಡೋಕ್ಕೆ. ಬಟ್ಟೆ ನೆನೀತಾವ ಸರಿ, ಬೇಡ ನಡಿ. ಉಯ್ಯೋದಕ್ಕೆ ಏ ಬಾರಮ್ಮ ನೀನು, ನನಗೆ ಒಳಗೆ ಹೋಯ್ತಿದ್ದೀನಿ, ನಂಗೆ ಗೊತ್ತಿಲ್ಲ ಇವಾಗ ಕಳ್ಳರು ಬರ್ತಾರೆ. ಬನ್ನಿ ಒಳಗಡೆ, ಕಮ್ಮಿನ ಸೈಡ್ ನಾವು ಹೋಯ್ತಿದ್ವಿ. ಅಲ್ಲಿ ನಿನ್ನ ಬ್ಯಾಗು ಬ್ಯಾಗು ಬ್ಯಾಗ್ ತಗೋ ಬನ್ನಿ, ಬ್ಯಾಗ್ ತರಗವಾ. ಒಳಗೆಲ್ಲ ಚೆಲ್ಲಂಗಿಲ್ಲ ಸರಿ, ನೀರು ತಗೊಂಡೋಗಿ ಹೇಳ್ತೀನಿ, ಇಲ್ಲೇ ಚೆಲ್ಬಿಟ್ಟು ಹೋಗು. ಬ್ಯಾಗ್ ತರಗವಾ. ಏನು ನಿನಗೇನು ಬ್ಯಾಗ್ ತರೋಕ್ಕೆ ಇದು ತರೋಕ್ಕೆಲ್ಲ ಆಳ? ಏನು ಕತೆ ಇದು ನಿಂದು ಬ್ಯಾಗಿಂದು? ಇಲ್ಲೆಲ್ಲ ಇಟ್ಟರೆ ಡರ್ಟಿ ಆಗಲ್ವಾ? ನಡಿ ನಡಿ, ಅಷ್ಟು ಚೆಲ್ಬಿಟ್ಟು ಹೋಗು ಒಳಗಡೆ. ಕಲ್ಲಿ ಇಲ್ಲಿ ಚೆಲ್ಲಂಗಿಲ್ಲ ಒಳಗಡೆ. ಹಾಂ ನಡೀರಿ, ಓಡಿ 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 ಓಡಿ. ಎಲ್ಲಿಗೆ ಸು ಅಯ್ಯೋ ಇವಳ ಎಲ್ಲೋದ್ ನೋಡು, ಅಲ್ಲಿಗೆ ಎಸ್ಬಿಟ್ಟು ಓಡೋಯ್ತವಳೆ. ಗಸಿದೇನಿದು ಸಾಮಾನ್ದ್ರದ್ದಲ್ಲ ಇದು, ಮನೆ ಕ್ಲೀನ್ ಮಾಡಬೇಕು. ಬಾ ಇಲ್ಲಿ, ಕಮ್ಮಿ ಸೈಡ್ ಬನ್ನಿ.